ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತು ಬ್ಯೂಟಿಫುಲ್ ಟಿಪ್ಸ್ ಕೊಡ್ತೀನಿ. ನಿಮಗೂ ಕೂಡ ನಿಮ್ಮ ಮುಖವನ್ನು ಚೆನ್ನಾಗಿ ಗ್ಲೋ ಮಾಡ್ಕೋಬೋದು. ಹಾಗೆ ನಾವು ನಮ್ಮ ಮುಖ ಕೂಡ ಸುಂದರವಾಗಿ ಕಾಣಿಸ್ಬೇಕಂತ ನಾವು ಪಾರ್ಲರ್ಗೆ ಹೋಗಿ ಫೇಶಿಯಲ್ಗಳನ್ನು ಮಾಡ್ಕೊಂಬರ್ತೀವಿ. ಆ ಫೇಶಿಯಲ್ಗೂ ಕೂಡ ದುಡ್ಡು ಖರ್ಚು ಮಾಡುವಂಥದ್ದಿಲ್ಲ ಸ್ನೇಹಿತರೆ. ನಿಮ್ಮ ಮುಖ ಮನೆಯಲ್ಲೇ ಚೆನ್ನಾಗಿ ಗ್ಲೋ ಮಾಡ್ಕೋಬೋದು. ಈ ಥರವಾಗಿ ಕೂಡ ನಿಮ್ಮ ಮುಖ ಸ್ಕಿನ್ ಚೆನ್ನಾಗಿ ಗ್ಲೋ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿರುವಂಥ ಹೋಮ್ ರೆಮಿಡಿ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ನೋಡಿ, ಇಲ್ಲಿ ಆಫ್ಟರ್ ವೀಕೆಂಡ್ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂದರೆ ನೀವು ಕೂಡ ಟ್ರೈ ಮಾಡ್ತಾ ಹೋದರೆ ನಿಮ್ಗೆ ಖಂಡಿತವಾಗಿ ರಿಸಲ್ಟ್ ಸಿಗುತ್ತೆ. ಈ ಥರ ಸ್ಕಿನ್ನಿಗೆ ನಾವು ದುಡ್ಡು ಕೂಡ ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. 1 ರೂಪಾಯಿ ಕೂಡ ಖರ್ಚು ಮಾಡದೆ ನಮ್ಮ ಸ್ಕಿನ್ ಗ್ಲೋ ಮಾಡ್ಕೋಬೋದು. ಎಷ್ಟೇ ಕಪ್ಪಗಾಗಲಿ, ಎಷ್ಟೇ ನಮ್ಮ ಮುಖದ ಮೇಲೆ ಸ್ಕಿನ್ ಟ್ಯಾನ್ ಆಗಲಿ, ನಮ್ಮ ಮುಖದ ಮೇಲೆ ಮೊಡವೆಗಳಾಗಲಿ, ಮತ್ತು ನಮ್ಮ ಮುಖ ಡ್ರೈ ಸ್ಕಿನ್ ಇದ್ದರೂ ಕೂಡ ಇವೆಲ್ಲದರಿಂದ ಕೂಡ ನಾವು ಮನೆಯಲ್ಲೇ ಪರಿಹಾರ ತೊಗೋಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಪಾರ್ಲರ್ಗೆ ಹೋಗಿ ನಾವು ಯಾರನ್ನೂ ದುಡ್ಡು ಖರ್ಚು ಮಾಡುವಂಥದ್ದಿಲ್ಲ. ಮನೆಯಲ್ಲೇ ನಾವು ಈ ರೀತಿ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡ್ತಾ ಹೋದರೆ ನಮ್ಮ ದುಡ್ಡು ಕೂಡ ಸೇವ್ ಆಗುತ್ತೆ, ನಮಗೆ ಮುಖ ಕೂಡ ಚೆನ್ನಾಗಿ ಗ್ಲೋ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ ಮತ್ತೆ ತಡ ಮಾಡದೆ ನೋಡೋಣ ಸ್ನೇಹಿತರೆ. ನೋಡಿ, ಬ್ಯೂಟಿಫುಲ್ ಟಿಪ್ಸ್ ಯಾವುದಪ್ಪ ಅಂತಂದರೆ ನೋಡಿ, ಕೆಂಪು ಬೇಳೆ. ನಾವು ಇದಕ್ಕೆ ಕೆಂಪು ಬೇಳೆ ಕೂಡ ಅಂತೀವಿ, ಹಾಗೆ ಮೊಸರು ದಾಲ್ ಕೂಡ ಅಂತಾರೆ, ಇಲ್ಲಾಂದರೆ ನೋಡಿ ಚಣಗಿ ಬೇಳೆ ಕೂಡ ಅಂತೀವಿ. ಇದರಿಂದ ನಾವು ಬೇಳೆಗಳು ಕೂಡ ಮಾಡ್ಕೊಳ್ತೀವಿ. ಹಲವಾರು ರೀತಿ ರೆಸಿಪಿಗಳಿಂದ ಕೂಡ ಮಾಡ್ಕೊಳ್ತಾರೆ. ಇದು ನಮಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಸ್ಕಿನ್ನಿಗೆ ಮಾತ್ರ ಕೇಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಮಗೆ ಇದು ಒಂದು ಸ್ಕಿನ್ನಿಗೆ ಎಷ್ಟು ಶೈನ್ ಕೊಡುತ್ತೆ ಅಂದರೆ ನಮ್ಮ ಮುಖ ನೋಡ್ತಾ ನೋಡ್ತಾ ಬೇಳೆ ಯಾವ ರೀತಿ ಶೈನ್ ಹೊಡಿತಾ ಇರುವಂಥದ್ದು ಅದೇ ರೀತಿಯಾಗಿ ನಮ್ಮ ಮುಖ ಕೂಡ ಶೈನ್ ಮಾಡ್ಕೋಬೋದು. ಹಾಗಿದ್ರೆ ಇದು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೋದಂತ ನೋಡಿ. ಇವಾಗ ನೋಡಿ, ನಾನು 2 ಸ್ಪೂನಷ್ಟು ಕೆಂಪು ಬೇಳೆ ತೊಗೊಳ್ತಾ ಇದ್ದೀನಿ ಒಂದು ಬೌಲಲ್ಲಿ. ನಾವು ಇದು ಈ ರೀತಿ ಬೇಕಾದಾಗ ಮಾಡಿ ಮಾಡಿ ಇಟ್ಕೋಬೇಕಾಗತ್ತೆ. ನಿಮಗೆ ಪೂರ್ತಿಯಾಗಿ ಪೌಡ್ರ್ ಮಾಡಿ ಇಟ್ಕೋಬೇಕಂದ್ರೆ ಫಸ್ಟಿಗೆ ಬೇಳೆ ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ನೀರಲ್ಲಿ ನೆನೆ ಹಾಕಿ ಮತ್ತೆ ಆಮೇಲೆ ತೆಗೆದು ಫ್ಯಾನ್ ಕೆಳಗಡೆ ಹಾಕಬೇಕು. ಆ ಪೌಡ್ರನ್ನ ಮಿಕ್ಸಿಯಲ್ಲಿ ಸ್ವಲ್ಪ ಗಾಳಿ ಆಡಿದ್ಮೇಲೆ ಹಾಕ್ಕೊಂಡು ಇಟ್ಕೊಂಡ್ರೆ ಬೇಕಾದಾಗ ನಿಮಗೆ ಪೌಡ್ರ್ ಯೂಸ್ ಮಾಡ್ಕೋಬೋದು. ಆ ಟಿಪ್ಸ್ ಕೂಡ ಫಾಲೋ ಮಾಡಿ. ಇವಾಗ ನೋಡಿ, 2 ಸ್ಪೂನಷ್ಟು ನಾನು ಬೇಳೆ ಹಾಕಿದ್ದೀನಿ, ಹಾಗೆ 2 ಸ್ಪೂನಷ್ಟು ಅಕ್ಕಿ. ಅಕ್ಕಿ ಕೂಡ ನಮ್ಮ ಸ್ಕಿನ್ನಿಗೆ ಒಂದು ಗ್ಲೋವಿಂಗ್ ಕೊಡುತ್ತೆ, ಹಾಗೆ ನಮ್ಮ ಮುಖದ ಮೇಲೆ ಸ್ಕಿನ್ ಟ್ಯಾನ್ ಕಡಿಮೆ ಮಾಡುತ್ತೆ, ನಮ್ಮ ಮುಖ ಕೂಡ ಚೆನ್ನಾಗಿ ಗ್ಲೋ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಇವೆರಡೂ ಕೂಡ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ, ಎರಡೂ ಕೂಡ ಸಮ ಪ್ರಮಾಣದಲ್ಲಿ ಹಾಕಿದ್ದೀನಿ. ನಿಮಗೆ ಕಡಿಮೆ ಜಾಸ್ತಿ ಹಾಕಿದ್ರೂ ಕೂಡ ನಡೆಯುತ್ತೆ. ಇವಾಗ ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಬೇಕು. ಇವಾಗ ಇದು ನೀರಲ್ಲಿ ವಾಶ್ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ನೀರಲ್ಲಿ ವಾಶ್ ಮಾಡಿದ್ರೆ ಸ್ವಲ್ಪ ಏನಿರುವಂಥ ಹೊಲಸೆಲ್ಲ ಕೂಡ ಹೊಂಟೋಗುತ್ತೆ. ಯಾಕಂದರೆ ನಮ್ಮ ಸ್ಕಿನ್ನಿಗೆ ನಾವು ಅಪ್ಲೈ ಮಾಡಬೇಕಂದ್ರೆ ಅದು ಎಷ್ಟು ಕೇರ್ ಮಾಡಿ ಅಪ್ಲೈ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಬೇಳೆ ಅಕ್ಕಿ ಎರಡೂ ಕೂಡ ತೊಳ್ಕೊಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ನೀರಲ್ಲಿ 2 ಸತಿ ತೊಳ್ಕೊಂಡು ಇದು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕಂತ ಹೇಳ್ಕೊಡ್ತೀನಿ. ಇವಾಗ ನೋಡಿ, ನಾನು ನೀರಲ್ಲಿ ತೊಳ್ಕೊಂಡಾಯಿತು. ಸ್ವಲ್ಪ ಇದಕ್ಕೆ ನೀರು ಹಾಕಿ ಒಂದು 15ರಿಂದ 20 ನಿಮಿಷ ಇದಕ್ಕೆ ನೆನೆಯೋದಕ್ಕೆ ಬಿಡೋಣ. ಈ ರೀತಿ 15ರಿಂದ 20 ನಿಮಿಷ ನೆನೆಯೋದಕ್ಕೆ ಬಿಡ್ತೀವಲ್ವ, ಪೂರ್ತಿ ಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ನೆಂದಿರಬೇಕು. ಹಾಗಾಗಿ ಒಂದು 15ರಿಂದ 20 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಿ. ಆಮೇಲೆ ಇದು ಯಾವ ರೀತಿಯಾಗಿ ಯೂಸ್ ಮಾಡ್ಬೋದಂತ ಹೇಳ್ಕೊಡ್ತೀನಿ.
ಸ್ನೇಹಿತರೆ, ನಾವು ಏನು ಮಾಡ್ತೀವಿ ಅಂದರೆ ಪಾರ್ಲರ್ಗಳಿಗೆ ಹೋಗಿ ನಾವು ಫೇಶಿಯಲ್ ಮಾಡ್ಕೊಳ್ತಾ ಇರ್ತೀವಿ. ಫೇಶಿಯಲ್ ಕೆಮಿಕಲ್ ಇರುವಂಥದ್ದು ಫೇಶಿಯಲ್ ನಮ್ಮ ಮುಖದ ಮೇಲೆ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ಒಬ್ಬೊಬ್ಬರಿಗೆ ಗೊತ್ತಾಗಿರ್ಬೋದು. ಇವಾಗ ನೋಡಿ ಸ್ನೇಹಿತರೆ, ಒಂದು 15ರಿಂದ 20 ನಿಮಿಷ ನೆಂದ ಮೇಲೆ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ಅಂತ ನೋಡ್ಬೋದು, ಬೇಳೆ ಕಲರು. ಇವಾಗ ಇದು ಚೆನ್ನಾಗಿ ಮತ್ತೆ ಅದೇ ನೀರು ಹಾಕ್ಕೊಂಡು ನಾವೀಗ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಈ ಥರ ನಾವು ಪೇಸ್ಟ್ ರೆಡಿ ಮಾಡ್ಕೊಂಡು ಬರೋಣ. ಹಾಗೆ ಅವರು ನಮ್ಮ ಮುಖದ ಡ್ರೈ ಮುಖ ಇದೆ ಅಂದರೆ ಸ್ವಲ್ಪ ಪ್ರಾಡಕ್ಟ್ ಬೇರೆ ಯೂಸ್ ಮಾಡ್ತಾರೆ, ಮತ್ತು ನಮ್ಮ ಆಯಿಲಿ ಸ್ಕಿನ್ ಇದ್ದರೆ ಅದು ಬೇರೆ ಯೂಸ್ ಮಾಡ್ತಾರೆ. ಈ ಥರ ಎಲ್ಲ ಕೂಡ ಸಮಸ್ಯೆಗಳು ನಮ್ಮ ಸ್ಕಿನ್ನಿಗೆ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ ಯೂಸ್ ಮಾಡುವಾಗ ಯೋಚನೆ ಮಾಡಿ ಯೂಸ್ ಮಾಡ್ತಾರೆ. ಹಾಗೆ ನಾವು ಮನೆಯಲ್ಲೇ ಮಾಡಿರುವಂಥದ್ದಂದರೆ ಸ್ನೇಹಿತರೆ, ಎಷ್ಟು ನ್ಯಾಚುರಲಾಗಿ ನಮಗೆ ರಿಸಲ್ಟ್ ಸಿಗುತ್ತೆ ಅಂದರೆ ಕೇಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇವಾಗ ಮಿಕ್ಸಿ ಗ್ರೈಂಡಲ್ಲಿ ಗ್ರೈಂಡ್ ಮಾಡಿದ್ದೀನಿ ನೋಡಿ. ನೀರು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಅದೇ ನೀರಲ್ಲಿ ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ಈ ಥರ ಪರ್ಫೆಕ್ಟಾಗಿ ಇದು ರುಬ್ಕೊಂಡು ಬರಬೇಕು. ಸ್ವಲ್ಪ ಕೂಡ ತರ್ತರಿಯಾಗಿದ್ದರೂ ಕೂಡ ನಡೆಯುತ್ತೆ, ಇಲ್ಲಾಂದರೆ ಸ್ವಲ್ಪ ಚೆನ್ನಾಗಿ ಗ್ರೈಂಡಾಗಿ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಮುಖದ ಅಪ್ಲೈ ಮಾಡ್ತೀವಲ್ಲ, ಸ್ಕಿನ್ ಅಂದರೆ ಸ್ವಲ್ಪ ಚೆನ್ನಾಗಿ ಅಪ್ಲೈ ಮಾಡೋದಕ್ಕೆ ಸ್ವಲ್ಪ ಗ್ರೈಂಡ್ ಚೆನ್ನಾಗಿ ಮಾಡ್ಕೋಬೇಕು. ಇದು ನೋಡಿ, ಸ್ಕ್ರಬ್ ಯಾವ ರೀತಿ ಇರುತ್ತಲ್ಲ ಅದೇ ರೀತಿಯಾಗಿ ತರ್ತರಿಯಾಗಿರುವಂಥದ್ದು. ಇವಾಗ ಇದು ಈ ಥರ ಆದರೂ ಕೂಡ ನಡೆಯುತ್ತೆ. ಇವಾಗ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ರುಬ್ಬಿರೋಂಥ ಪೇಸ್ಟು ಆವಾಗ ಕಲರ್ ಯಾವ ರೀತಿ ಇತ್ತು, ಇವಾಗ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿರುವಂಥದ್ದು. ಇದನ್ನು ನಾವು ಯಾವ ರೀತಿಯಾಗಿ ನಮ್ಮ ಮುಖದ ಮೇಲೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋಬೇಕಂತ ನೋಡಿ. ಇವಾಗ ನೋಡಿ, ಪೂರ್ತಿಯಾಗಿ ರುಬ್ಕೊಂಡು ಬಂದು ಸ್ಪೂನ್ ನೋಡಿ ತೋರಿಸ್ತಾ ಇದ್ದೀನಿ, ಈ ಥರವಾಗಿ ರುಬ್ಬಿರೋಂಥದ್ದು. ಇವಾಗ ಸ್ನೇಹಿತರೆ, ಇದಕ್ಕೆ ಏನು ಹಾಕ್ತೀನಿ ಅಂದರೆ ನಮ್ಮ ಮುಖ ಗ್ಲೋ ಮಾಡಬೇಕು, ನಮ್ಮ ಮುಖದ ಮೇಲೆ ಕಪ್ಪು ಕಪ್ಪು ಕಲೆಗಳಿರಬಾರ್ದಂದರೆ ಇದಕ್ಕೆ ನಾವು ಸ್ವಲ್ಪ ಅರಿಶಿಣದ ಪುಡಿ ಸೇರಿಸ್ಬೇಕು. ಇವಾಗ ಇದು ಅರಿಶಿಣದ ಪುಡಿ ಸೇರಿಸ್ತೀವಿ, ನಮ್ಮ ಮುಖಕ್ಕೆ ಚೆನ್ನಾಗಿ ಒಂಥರ ಕಪ್ಪು ಕಪ್ಪು ಕಲೆಗಳು ಬೀಳದೆ ರೀತಿ ಕೇರ್ ಮಾಡುತ್ತೆ. ಹಾಗೆ ನಮ್ಮ ಗುಳ್ಳೆಗಳಾಗಿದ್ರೂ ಕೂಡ ಅದು ಮೊಡವೆಗಳು ಕೂಡ ಕಡಿಮೆ ಮಾಡುತ್ತೆ. ಇವಾಗ ನೋಡಿ, ಇದೆಲ್ಲ ಕೂಡ ಚೆನ್ನಾಗಿ ಅರಿಶಿಣದಲ್ಲಿ ಮಿಕ್ಸ್ ಮಾಡ್ಕೊಂಡಾಯಿತು. ಈ ಥರ ಪ್ಯಾಕ್ ರೆಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಅಂದರೆ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ತೀನಿ. ಯಾಕಂದರೆ ಒಬ್ಬರು ಸ್ಕಿನ್ ಡ್ರೈ ಸ್ಕಿನ್ ಇರುತ್ತಲ್ವ, ಅದು ಆಯಿಲಿ ಸ್ಕಿನ್ ಇರಬಾರ್ದು. ಡ್ರೈ ಸ್ಕಿನ್ ಆಗಿರೋಂಥವ್ರಿಗೆ ಆಯಿಲಿ ಸ್ಕಿನ್ ಎರಡೂ ಕೂಡ ಸಮಸ್ಯೆಗಳೇ. ಈ ಥರ ನಾವು ರೆಡಿ ಮಾಡ್ಕೊಳ್ಳೇಬೇಕು. ಈ ಒಬ್ಬರಿಗೆ ಆಯಿಲಿ ಸ್ಕಿನ್ ಕೂಡ ಇರುತ್ತೆ, ಅದು ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಸ್ನೇಹಿತರೆ. ಸ್ವಲ್ಪ ಡ್ರೈ ಸ್ಕಿನ್ ಇದ್ರಿಗೆ ಸಾಫ್ಟ್ ಆಗುತ್ತೆ ಮುಖ, ಅದಕ್ಕೋಸ್ಕರ. ಇವಾಗ ಇದು ಪ್ಯಾಕ್ ರೆಡಿ ಆಯಿತು. ರೆಡಿ ಆದಮೇಲೆ ನಾವೇನು ಮಾಡಬೇಕಂದ್ರೆ ಈ ರೀತಿ ನೋಡಿ ಕೈಯಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಜಾಸ್ತಿ ಕೂಡ ಪ್ರೆಷರ್ ಹಾಕಬಾರ್ದು, ಯಾಕಂದರೆ ಇದು ನಾವು ರುಬ್ಬಿರ್ತೀವಿ, ಸ್ವಲ್ಪ ಕೂಡ ತರ್ತರಿಯಾಗಿದ್ದರೂ ಕೂಡ ನಮ್ಮ ಸ್ಕಿನ್ನಿಗೆ ಹಾನಿ ಆಗಬಾರ್ದು. ಹಾಗಾಗಿ ಸ್ವಲ್ಪನೇ ಈ ರೀತಿ ಕೈಯಲ್ಲಿ ಮಸಾಜ್ ಕೊಡಬೇಕು. ನೋಡಿ, ಇವಾಗ ನಾನು ಕೈ ಪೂರ್ತಿಯಾಗಿ ಮಸಾಜ್ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು ಕೂಡ ಎಷ್ಟು ಶೈನಿಂಗಾಗಿ ಕಾಣಿಸ್ತಾ ಇರುವಂಥದ್ದು. ಇವಾಗ ಚೆನ್ನಾಗಿ ಒಂದು 15ರಿಂದ 20 ನಿಮಿಷ ಈ ರೀತಿ ಮಸಾಜ್ ಕೊಟ್ಕೊಂಡು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು ನೀವು ವಾಶ್ ಮಾಡಿಕೊಂಡ್ರೆ ನಿಮ್ಮ ಮುಖ ಪಳಪಳನೆ ಒಂಥರ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರಾದರೂ ಕೂಡ ಕೇಳ್ಬೋದು, ಏನು ಫೇಶಿಯಲ್ ಮಾಡ್ಕೊಂಡಿದ್ಯಾ ಅಂತ ಅವರು ಕೂಡ ಕೇಳ್ಬೋದು, ಅಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ. ನೋಡಿ, ಇವಾಗ ನನ್ನ ಕೈ ಕೂಡ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಎಷ್ಟು ಚೆನ್ನಾಗಿ ಗ್ಲೋ ಕೊಡ್ತಾ ಇರುವಂಥದ್ದು. ಆ ಕೈಗೂ ಈ ಕೈಗೂ ವ್ಯತ್ಯಾಸ ನೋಡ್ಬೋದು. ಹಾಗಿದ್ರೆ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.